ಆ ಮಗು ನೋಡೋದಕ್ಕೆ ಸಾಮಾನ್ಯ ಮಗುವಿನಂತೆ ಕಾಣಿಸುತ್ತದೆ. ಆದರೆ ಆ ಮಗುವಿನಲ್ಲಿರುವ ಅಗಾಧ ಶಕ್ತಿ ಮಾತ್ರ ಎಂಥವರನ್ನು ನಿಬ್ಬೆರಗಾಗುವಂತೆ ಮಾಡುತ್ತದೆ. ಹೀಗಾಗಿ ಆ ಮಗು ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ 2024ಕ್ಕೂ ಭಾಜನವಾಗುವ ಮೂಲಕ ಹೆತ್ತವೇ ಹೆಮ್ಮೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಯಾವುದಾ ಮಗು, ಆ ಮಗುವಿನ ಸಾಧನೆಯಾದರೂ ಏನು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಒಂದ್ ಕಡೆ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿರಿಸಿ ಚಿನಕುರಳಿಯಂತೆ ಓಡಾಡ್ತಿರೋ ಪುಟ್ಟ ಕಂದ, ಇನ್ನೊಂದು ಕಡೆ ವಯಸ್ಸಿಗೂ ಮೀರಿದ ಸಾಧನೆ ಮಾಡಿದ ಮಗುವಿನೊಂದಿಗೆ ಆಡಿ ನಲಿಯುತ್ತಿರುವ ಪೋಷಕರು. ಹೌದು, ಹೀಗೆ ಹೆತ್ತವರೊಂದಿಗೆ ಖುಷಿ ಖುಷಿಯಾಗಿ ನಲಿದಾಡುತ್ತಿರುವ ಈ ಪುಟ್ಟ ಕಂದನ ಹೆಸರು ಅನುಷ್ ರೋಹಿತ್ ಸ್ವಾಮಿ ಅಂತ. ಹುಬ್ಬಳ್ಳಿಯ ವಿದ್ಯಾನಗರದ ನಿವಾಸಿಗಳಾದ ರೋಹಿತ್ ಸ್ವಾಮಿ ಹಾಗೂ ಮರ್ಲಿನ್ ಸ್ವಾಮಿ ದಂಪತಿಗಳ ಮುದ್ದಾದ ಕಂದನೀತ. ನೋಡೋದಕ್ಕೆ ಈ ಮಗು ಎಲ್ಲ ಮಕ್ಕಳಂತೆ ಸಾಮಾನ್ಯವಾಗಿ ಕಾಣಿಸುತ್ತಾನೆ. ಆದರೆ ಈ ಮಗುವಿನ ಜ್ಞಾಪಕ ಶಕ್ತಿ ಮತ್ತು ಕಲಿತಾ ಸಾಮರ್ಥ್ಯ ಮಾತ್ರ ಎಂಥವರನ್ನು ಆಶ್ಚರ್ಯಕ್ಕೆ ಈಡು ಮಾಡುತ್ತದೆ. ಈ ಮಗು ಇವತ್ತು ಹೇಳಿದ ಮಾತು ತಿಂಗಳ ಬಿಟ್ಟು ಕೇಳಿದ್ರೂ ಕರೆಕ್ಟಾಗಿ ಹೇಳ್ತಾನೆ. ಇಂತಹ ಗುಣ ವೈಶಿಷ್ಟ್ಯತೆಗಳನ್ನ ಕಂಡ ರೋಹಿತ್ ಸ್ವಾಮಿ ಹಾಗೂ ಮರ್ಲಿನ್ ಸ್ವಾಮಿ ದಂಪತಿಗಳು ಅನುಷ್ ಚಿಕ್ಕವನಿದ್ದಾಗಲೇ ಆತನ ಪ್ರತಿಭೆ ಗುರುತಿಸಿದ್ದಾರೆ. ಪೋಷಕರಿಬ್ಬರೂ ವರ್ಕಿಂಗ್ ಆಗಿದ್ದರೂ ಕೂಡ ತಮ್ಮ ಬಿಡುವಿನ ಸಮಯದಲ್ಲಿ ಅನುಷ್ಗೆ ಒಂದಿಷ್ಟು ಮಾಹಿತಿಯನ್ನ ಹೇಳಿಕೊಟ್ಟಿದ್ದಾರೆ. ಈ ಎಲ್ಲವನ್ನ ಕ್ಷಣಾರ್ಧದಲ್ಲಿ ಅರಿತುಕೊಂಡ ಅನುಷ್ ಆ ಎಲ್ಲವನ್ನ ಜ್ಞಾಪದಲ್ಲಿಟ್ಟುಕೊಂಡಿದ್ದಾನೆ. ಹೀಗಾಗಿ ಅನುಷ್ಗೆ ನೀವು ಪಕ್ಷಿಗಳ ಹೆಸರು, ಪ್ರೊಫೆಷನ್ಗಳ ಹೆಸರು, ರಾಜಕೀಯ ನಾಯಕರ ಹೆಸರು, ಮುಖ್ಯಮಂತ್ರಿ, ಪ್ರಧಾನಿ, ರಾಷ್ಟ್ರಪತಿಗಳ ಹೆಸರುಗಳನ್ನು ನಿದ್ದೆಯಲ್ಲಿ ಎಬ್ಬಿಸಿ ಕೇಳಿದ್ರೂ ಪಟಪಟನೆ ಅರಳು ಹುರಿದಂತೆ ಹೇಳ್ತಾನೆ. ಹೀಗಾಗಿ ಈತನಲ್ಲಿರುವ ಪ್ರತಿಭೆ ಸದ್ಯ ಎಲ್ಲರ ಆಶ್ಚರ್ಯಕ್ಕೂ ಕಾರಣವಾಗಿದೆ.
ನನ್ನ ಮಗನ ಹೆಸರು ರೋಹಿತ್, ಅನುಷ್ ರೋಹಿತ್ ಸ್ವಾಮಿ. ಅವನು ಚಿಕ್ಕ ವಯಸ್ಸಿಂದನ ಅವ್ನಿಗೆ ಗ್ರಾಸ್ಪರಿಂಗ್ ಪವರಲ್ಲಿ ತುಂಬ ಇತ್ತು ಅವ್ನಿಗೆ. ಸೊ ಲೈಕ್ ಬರ್ಡ್ ಹೆಸರು ಐಡೆಂಟಿಫೈ ಮಾಡೋದು ಆಯಿತು, ಆ್ಯಂಡ್ then professions, ಯಾವ್ಯಾವ್ದು ಕೆಲಸ ಯಾರು ಏನೇನು ಮಾಡ್ತಾರೆ ಅದು, ಆಮೇಲೆ ಪ್ರೇಯರಲ್ಲಿ ಆ ಥರ ಎಲ್ಲ ತುಂಬ ಇದು ಮಾಡಿದ್ದ ಅವನು. ಆ್ಯಕ್ಚುಲಿ ಹೆಂಗಂದರೆ ಸರ್, ಅವರು ಒಬ್ಬೊಬ್ರು ಜನ ಏನು ಮಾಡ್ತಾರೆ, ಅವ್ರು ಮೈಕಟ್ಟು ನೋಡಿ ಅವನು ಆ್ಯಕ್ಟಿವ್ ಇಲ್ಲ ಆ ಥರ ಅಂತಾರೆ. ಬಟ್ ತುಂಬ ಆ್ಯಕ್ಟಿವ್ ಇರ್ತಾನೆ ಅವನು. ಒಂದು ಇವಾಗ ಹೇಳಿದ ಮಾತನ್ನ ನೀವು ಆಫ್ಟರ್ ಒನ್ ಮಂತ್ ಬಿಟ್ಟು ಕೇಳಿ ಅವನಿಗೆ, ಸೊ ಇದೇ ಡೇಟಲ್ಲಿ ಈ ಥರ ಹೇಳ್ತಿದ್ಯಾ ಎಂದಿಲ್ಲ, ಆ ಥರ ಎಲ್ಲ ನೆನಪಿರುತ್ತೆ ಅವನಿಗೆ.
ಈಸಿ ಕ್ಯಾಚ್ ಮಾಡ್ತಾನೆ. ಏನು ಯಾವುದೋ ಒಂದು ವಸ್ತುನ ಈಸಿನೇ ಕ್ಯಾಚ್ ಮಾಡ್ತಾನೆ ಅವನು. ಇವಾಗ ಮಾತು ನಾವು ಮಾತಲ್ಲಿನೂ ಆಯಿತು, ಈಗ ದೊಡ್ಡೋರ್ ಆ್ಯಕ್ಚುಲಿ ಅವ್ನು ದೊಡ್ಡೋರ್ ಥರನೇ ಮಾತಾಡ್ತಾನೆ ಅವನು. ಮುಂದೆ ನಮ್ಮ ಮಾತಾಡಲಿಕ್ಕೆ ಅವಕಾಶನೇ ಇರೋಂಗಿಲ್ಲ, ಹಂಗೆ ಮಾತಾಡ್ತಾನೆ ಅವನು. ರೆಸ್ಪಾನ್ಸು ಹಂಗೆ ಇರುತ್ತೆ ಸರ್. ಆ್ಯಕ್ಚುಲಿ ನಮ್ದು ಹೆಂಗಿರುತ್ತೆ ಸರ್, ನಾವು ಗಂಡ್ಮಕ್ಳಾಗಿರ್ತೀವಿ, ನಾವು ಹೊರಗಡೆದು ಅಲ್ಲಿ ಕೆಲಸ ಅದಾಯಿತು, ಬಟ್ ಆಲ್ ಓವರ್ ಅವ್ನು ಕೂಡ ಇರೋದು ಅವ್ರ ತಾಯಿನೇ. ಸೊ ಏನು ಇದ್ದರೂ ಅವ್ರದ್ದು ಎನ್ಕರೇಜ್ಮೆಂಟ್ ಎಲ್ಲ. ಅವನು ಸ್ವಲ್ಪ ಅವ್ರ ಮಮ್ಮಿಗೆ ತುಂಬ ಅಟ್ಯಾಚ್ಡ್. ಸೊ ಅವರೇ ಎಲ್ಲ ಮಾಡೋದು. ನಾವು ಒಂದು ನಮ್ಗೆ ಟೈಮ್ ಸಿಕ್ಕಾಗ ಅಷ್ಟೇ ಹೆಲ್ಪ್ ಮಾಡ್ತೀವಿ, but all credits goes to his mother. ನಮ್ಮ ಹೆಸರು ರೋಹಿತ್ ಅಂತ, ರೋಹಿತ್ ಸಿದ್ದರಾಮಯ್ಯ ಸ್ವಾಮಿ ಅಂತ ಹೇಳಿ.
ಇನ್ನು ಅನುಷ್ನಲ್ಲಿರುವ ಪ್ರತಿಭೆ ಕಂಡು ಹಲವರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಕಳುಹಿಸುವಂತೆ ಹೇಳಿದ್ರಂತೆ. ಇದನ್ನ ಕೇಳಿ ಅನುಷ್ ವಿಡಿಯೋಗಳನ್ನ ಪೋಷಕರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಗೆ ಕಳುಹಿಸಿಕೊಟ್ಟಿದ್ದಾರೆ. ಇವರು ಕಳುಹಿಸಿಕೊಟ್ಟ ವಿಡಿಯೋಗಳನ್ನೆಲ್ಲ ನೋಡಿದ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಧಿಕಾರಿಗಳು ಕೂಡ ಅನುಷ್ನಲ್ಲಿರುವ ಪ್ರತಿಭೆಯನ್ನ ಗುರುತಿಸಿದ್ದಾರೆ. ಹೀಗಾಗಿ ಕೊನೆಗೂ ಅನುಷ್ಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ 2024 ಪ್ರಶಸ್ತಿ ನೀಡಿ ಸತ್ಕರಿಸಿದ್ದಾರೆ. ಇನ್ನು ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ರಾಷ್ಟ್ರಮಟ್ಟದಲ್ಲಿ ಅನುಷ್ ಗುರುತಿಸಿಕೊಂಡಿದ್ದು ಹೆತ್ತವರಿಗೆ ಅಗಾಧ ಸಂತಸ ನೀಡಿದೆ. ತಮ್ಮ ಪುಟ್ಟ ಕಂದನ ಅಗಾಧ ಸಾಧನೆಗೆ ಖುಷಿಯಾಗಿರುವ ಪೋಷಕರು ಭವಿಷ್ಯದಲ್ಲಿ ಆತನ ಎಲ್ಲ ಸಾಧನೆಗಳಿಗೂ ಬೆನ್ನೆಲುಬಾಗಿ ನಿಲ್ಲುವ ನಿರ್ಧಾರ ಮಾಡಿದ್ದಾರೆ.
ನನ್ನ ಮಗನ ಹೆಸರು ಅನೋಶ್ ರೋಹಿತ್ ಸ್ವಾಮಿ ಅಂತ. ನಾವು ಪ್ರಾಪರ್ ಬೇಸಿಕಲಿ ನಾವು ಫ್ರಮ್ ದಾಂಡೇಲಿ. ಸೊ ಇಲ್ಲಿ ನಾವು ವರ್ಕ್ ಅಂತ ನಾವು ಇಲ್ಲಿ ಶಿಫ್ಟ್ ಆಗಿದ್ದೀವಿ. ಒಂದು 3 ಇಯರ್ಸ್ ಆಯಿತು ನಾವು ಶಿಫ್ಟ್ ಆಗಿ. ರೀಸೆಂಟ್ಲಿ ಈಗ ಸಣ್ಣ ಚಿಕ್ಕಿಂದಿರ್ತಾನೂ ಅನೋಶ್ ತುಂಬ ಹಿಂಗೆ ಆ್ಯಕ್ಟಿವ್ ಇದ್ದ ಸರ್. ಅಂದರೆ ಲೈಕ್ ಏನು ಎಲ್ಲ ಐಡೆಂಟಿಫೈ ಮಾಡೋದಾಯಿತು, ಪ್ರೊಫೆಷನ್ಸ್ ಆಯಿತು, ಸಿಗ್ನಲ್ಸ್, ಟ್ರಾಫಿಕ್ ರೂಲ್ಸ್ ಆಯಿತು, ಪ್ರತಿಯೊಂದನ್ನು ಅವನು ಹೇಳ್ತಿದ್ದ. ಸೊ ನಾನು ಅದನ್ನು ಅಬ್ಸರ್ವ್ ಮಾಡಿ ಅವನಿಗೆ ಟೀಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ಒಂದು ಫ್ರೆಂಡು ರೆಫರ್ ಮಾಡಿದರು. ಆ್ಯಕ್ಚುಲಿ ಅವ್ರ ಮಗಂದು ಕೂಡ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಅವ್ನ ಹೆಸರಿತ್ತು. ಆಮೇಲೆ ನಾನು ಅದನ್ನು ಟ್ರೈ ಮಾಡಿದೆ. ಬಟ್ ನಾನು ಅಂದ್ಕೊಂಡಿರಲಿಲ್ಲ ಅವನದು ಸೆಲೆಕ್ಟ್ ಆಗತ್ತೆ ಅಂತ ಹೇಳಿ. ಅದು ಹಾಕಿ ಅವ್ನು 18 to 19 videos ಏನು ನಾನು ಅವ್ರಿಗೆ ಸೆಂಡ್ ಮಾಡಿದ್ದೆ. ಅವರೆಲ್ಲ ಕ್ವಾಲಿಟಿ ವಿಡಿಯೋಸ್ ಎಲ್ಲ, ಅಂದರೆ ನಾವೇನಾದರೂ ಸೈಡಿಂದ ಪ್ಯಾರೆಂಟ್ಸ್ ಏನಾದರೂ ಅವ್ರಿಗೆ ಗೈಡ್ ಮಾಡ್ತಾರ ಎಲ್ಲ ಎಲ್ಲ ಚೆಕ್ ಮಾಡಿ ಅವರು ಸೆಲೆಕ್ಟ್ ಮಾಡ್ತಾರೆ ಸರ್. ಸೊ 18 to 19 videos ಒಳಗೆ 15 ಏನೋ 16 ವಿಡಿಯೋಸ್ ಸೆಲೆಕ್ಟ್ ಆಗಿ ಅವರಿಂದ ಮೇಲ್ ಬಂತಿಲ್ಲ, ನಿಮ್ಮ ಪಾಪುದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಒಳಗೆ ಸೆಲೆಕ್ಟ್ ಆಗಿದೆ ಅಂತ ಹೇಳಿ. ಹೌದು ಹೌದು ಸರ್. ಅವ್ರು ಆ್ಯಕ್ಚುಲಿ ನಮ್ಗೆ ಅಲ್ಲೂ ಅಲ್ಲಿ ಹೋಗ್ಬೇಕಂದ್ರೂ ನಮ್ಗೆ ಆಪ್ಷನ್ ಇರುತ್ತೆ, ಇಲ್ಲ ಅವರೇ ಇಲ್ಲಿ ಅದು ಮೆಡಲ್ಸ್ ಎಲ್ಲ ಕಳಿಸ್ತೀವಂದ್ರೆ ಅದು ಆಪ್ಷನ್ ಇರುತ್ತೆ. ಸೊ ನಾವು ಬೆಟ್ರ್ ಏನು ಮಾಡಿದ್ವಿ, ಆ್ಯಕ್ಚುಲಿ ನಾನು ವರ್ಕಿಂಗು, ಹಸ್ಬೆಂಡು ವರ್ಕಿಂಗ್ ಇದ್ದರು. ಹಾಗಾಗಿ ಇಲ್ಲ ನಾವು ಮೆಡಲ್ಸ್ನೇ ಇಲ್ಲೇ ತೊಗೊಳ್ಳೋಣ ಅಂತ ಹೇಳಿದ್ಮೇಲೆ ಅವರು ಮೆಡಲ್ಸ್ ಕಳಿಸ್ಕೊಟ್ರು ಸರ್.
ಇನ್ನು ಅನುಷ್ಗೆ ಈ ಎಲ್ಲದರ ಜೊತೆಗೆ ಕ್ರೀಡೆಯಲ್ಲಿಯೂ ಎಲ್ಲಿಲ್ಲದ ಉತ್ಸಾಹ ಹೊಂದಿದ್ದಾನೆ. ವಿಶೇಷವಾಗಿ ಅನುಷ್ ಬಾಕ್ಸಿಂಗ್ನಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದಾನೆ. ಇದರ ಜೊತೆಗೆ ಅನುಷ್ಗೆ ನಟನೆ ಎಂದರೂ ತುಂಬಾ ಇಷ್ಟ.
ಆಕ್ಟ್ ಮಾಡ್ತೀಯಾ ಅಂತ ಕೇಳಿದ್ರೆ ನಟನೆಗೆ ಥಟ್ ಅಂತ ಎದ್ದು ನಿಲ್ತಾನೆ. ಹೀಗಾಗಿ ಸದ್ಯ ಅನುಷ್ ತಂದೆ ಮತ್ತು ತಾಯಿ ಆತನ ಆ ಕನಸಿಗೂ ನೀರೆರೆಯಲು ಸಿದ್ಧರಾಗಿದ್ದು, ಆತನ ಸಾಧನೆಯ ಪ್ರತಿ ಹೆಜ್ಜೆಗೂ ಬೆನ್ನೆಲುಬಾಗಿ ನಿಲ್ಲಲು ಮುಂದಾಗಿದ್ದಾರೆ. ತಾವಿಬ್ಬರೂ ವರ್ಕಿಂಗ್ ಆಗಿದ್ದರು ಹಾಗೂ ಹೀಗೂ ಸಮಯ ಹೊಂದಿಸಿಕೊಂಡು ಆತನಿಗೆ ಆಕಾಶದೆತ್ತರಕ್ಕೆ ಬೆಳೆಸುವ ಕಾರ್ಯ ಮಾಡುತ್ತಿದ್ದಾರೆ. ಒಟ್ನಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ಅನುಷ್ ಈಗಲೇ ತನ್ನಲ್ಲಿರುವ ಅಗಾಧ ಪ್ರತಿಭೆಯನ್ನ ಅನಾವರಣ ಮಾಡುವ ಮೂಲಕ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾನೆ. ಈತನ ಎಲ್ಲ ಸಾಧನೆಯ ಹಿಂದೆ ನಿಂತಿರುವ ರೋಹಿತ್ ಸ್ವಾಮಿ ಹಾಗೂ ಮರ್ಲಿನ್ ಸ್ವಾಮಿ ದಂಪತಿಗಳು ಆತನೊಂದಿಗೆ ಹೆಜ್ಜೆ ಇರಿಸುತ್ತಿದ್ದಾರೆ. ಆ ಪುಟ್ಟ ಕಂದ ಭವಿಷ್ಯದಲ್ಲಿ ಇನ್ನಷ್ಟು ಸಾಧನೆ ಮಾಡುವ ಮೂಲಕ ಹೆತ್ತವರಿಗೂ ಮತ್ತು ಈ ನಾಡಿಗೂ ಇನ್ನಷ್ಟು ಹೆಮ್ಮೆ ತರುವಂತಾಗಲಿ ಅನ್ನೋದು ನಮ್ಮೆಲ್ಲರ ಆಶಯವೂ ಕೂಡ ಆಗಿದೆ. ಕ್ಯಾಮ್ರಾ ಪರ್ಸನ್ ಸಮೀರ್ ಜೊತೆಗೆ ನವೀನ್ ಸುಗಂಧಿ, 9 live news, Hubballi.